ಈ ಪಕ್ಷದ ಬೆಂಗಳೂರು ಉತ್ತರ ವಿಭಾಗದ ಸದಸ್ಯತ್ವ ಅಭಿಯಾನ ಮತ್ತು lion Manjunath ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಲಯನ್ ಮಂಜುನಾಥ್ ಅವರ ನಲವತ್ತೆಂಟನೇ ಹುಟ್ಟುಹಬ್ಬ, ಇವು ಎರಡು ಕಾರ್ಯಕ್ರಮಗಳು ಮತ್ತು ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾದ ಸರ್ವ ಸದಸ್ಯರ ಸಭೆ ಜಂಟಿಯಾಗಿ ನಡೀತಾ ಇರ್ತಕ್ಕಂಥ ಈ ಸಂದರ್ಭದಲ್ಲಿ ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ಬಾಬಾ ಸಾಹೇಬ್ ಅಂಬೇಡ್ಕರ್ ಹುಟ್ಟಾಕಿರ್ತಕ್ಕಂಥ ಪಕ್ಷ, ಅದರ ಸದಸ್ಯತ್ವ ನೋಂದಣಿ ಆಗೋದರ ಮೂಲಕ ಬೆಂಗಳೂರು ಉತ್ತರ ಭಾಗದಲ್ಲಿ ಬಡವರು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿರ್ತಕ್ಕಂಥ ಈ ಭಾಗದಲ್ಲಿ ಅವರು ಅಧಿಕಾರಕ್ಕೆ ಬರಬೇಕು, ಅವರು ರಾಜಕೀಯ ಅಧಿಕಾರ ಇಡಬೇಕು. ಆ ಮೂಲಕ ಈ ಭಾಗದಲ್ಲಿ ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾದ ಕಾರ್ಪೊರೇಟರ್ ಆಗ್ಬೋದು, ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾದ ಆ, ಸಂಸತ್ ಸದಸ್ಯರಾಗಿರ್ಬೋದು ಅಥವಾ ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾದ ಶಾಸಕರಾಗೋದಕ್ಕೆ ಎಲ್ಲಾ ರೀತಿಯ ಸಿದ್ಧತೆಗಳನ್ನ ಮಾಡ್ಕೊಳ್ಳೋದಕ್ಕೆ ಇವತ್ತಿನ ಸಭೆ ಸಾಕ್ಷಿಯಾಗಿದೆ. ಈ ನಿಟ್ಟಿನಲ್ಲಿ ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾದ ಸದಸ್ಯತ್ವ, ಸಾಮಾನ್ಯ ಸದಸ್ಯತ್ವ ಇಪ್ಪತ್ತು ರೂಪಾಯಿ, ಸಕ್ರಿಯ ಸದಸ್ಯರ ಸದಸ್ಯತ್ವ ಅಮೌಂಟ್ ಬಂದು ನೂರ ಇಪ್ಪತ್ತು ರೂಪಾಯಿ. ಈ ಸದಸ್ಯತ್ವ ನೋಂದಣಿ ಮಾಡೋದ್ರ ಮೂಲಕ ಆನ್ಲೈನ್ ಅಲ್ಲಿ ತಾವೆಲ್ಲರೂ ಸದಸ್ಯರಾಗಬೇಕು ಅಂತ ಹೇಳಿ ಈ ಮೂಲಕ ವಿನಂತಿ ಮಾಡ್ತಾ ಇದ್ದೀನಿ. ಲಯನ್ ಮಂಜುನಾಥ್ ಅವರ ಹುಟ್ಟುಹಬ್ಬಕ್ಕೆ ಶುಭಾಶಯಗಳನ್ನ ಕೋರಿ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್.
ಶೇಖರ್ ರಾಮಲಿಂಗಯ್ಯ ಅವರ ವೇದಿಕೆಗೆ ಆಗಮಿಸಬೇಕು. ಮತ್ತೆ ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾದ ಮಹಾ ಪ್ರಧಾನ ಕಾರ್ಯದರ್ಶಿ ಡಿ ಸಿ ವೆಂಕಟಣ್ಣಪ್ಪ ಅವರು ವೇದಿಕೆಗೆ ಆಗಮಿಸಬೇಕು. ಅದೇ ರೀತಿ ಹಾಕಿ ಸರ್, ಈಗ ಹಾಕಿ. ಬೋಲೋ ಬಾಬಾ ಸಾಹೇಬ್ ಅಂಬೇಡ್ಕರ್, ಬೋಲೋ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಿಂದಾಬಾದ್, ಬೋಲೋ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಿಂದಾಬಾದ್, ಬೋಲೋ ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ಜಿಂದಾಬಾದ್, ಬೋಲೋ ಬಡವರ ಸಾಹೇಬ ಡಾಕ್ಟರ್ ಎಂ ವೆಂಕಟರಮಣ ಜಿಂದಾಬಾದ್, ಬೋಲೋ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಿಂದಾಬಾದ್, ಬೋಲೋ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಿಂದಾಬಾದ್, ಬೋಲೋ ಆರ್ ಪಿ I party ಜಿಂದಾಬಾದ್! ಬೋಲೋ ಬಡವರ ಸಾಹೇಬ ಡಾಕ್ಟರ್ ಎಂ ವೆಂಕಟಸ್ವಾಮಣ್ಣ ಜಿಂದಾಬಾದ್! ಬೋಲೋ ಸಮತಾ ಸೈನಿಕ ದಳ ಜಿಂದಾಬಾದ್! ಬೋಲೋ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಿಂದಾಬಾದ್! ಬೋಲೋ ಆರ್ ಪಿ I party ಜಿಂದಾಬಾದ್!
ಚಂದ್ರಣ್ಣ, ಬನ್ನಿ ನೀವೊಂದು. ನೋಡಿ ಸ್ವಲ್ಪ ಚಂದ್ರಣ್ಣ, ನೋಡಿ ಇಲ್ಲಿ ಕಾಣಿಸ್ತಾ ಇಲ್ಲ. ಹಾ, ಕರೆಕ್ಟ್ ಆಗಿದೆ. Okay okay, super super. ಹಾಕಿ.